Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 12ನೇ ತಾರೀಕು ವೈಶಾಖ ಪೌರ್ಣಮಿ ಇದೆ. ಬುದ್ಧ ಪೌರ್ಣಮಿ ಅಂತ ಕೂಡ ನಾವು ಕರಿತೀವಿ. ಈ ಸಮಯಗಳಲ್ಲಿ ನಮ್ಮ ಸ್ನಾನದ ನೀರಿಗೆ ಈ ಹೂಗಳನ್ನು ಬೆರೆಸ್ಕೊಂಡು ಸ್ನಾನ ಮಾಡೋದ್ರಿಂದ ಅದೃಷ್ಟ ಅನ್ನೋದು ಕೈ ಹಿಡಿಯುತ್ತೆ, ದುರದೃಷ್ಟ ಅನ್ನೋದು ದೂರ ಹೋಗುತ್ತೆ. ಎಷ್ಟೋ ಜನಕ್ಕೆ ಯಾವೆಲ್ಲ ಸ್ನಾನ ಮಾಡಿದ್ರೆ ನಮಗೆ ಏನೆಲ್ಲ ಕೂಡಿ ಬರುತ್ತೆ ಅನ್ನೋದ್ರ ಬಗ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಆದರೆ ಪ್ರತಿಯೊಂದಕ್ಕೂ ಕೂಡ ತುಂಬಾ ಅದೃಷ್ಟ ಅನ್ನೋದು, ಐಶ್ವರ್ಯ ಅನ್ನೋದು ನಮಗೆ ತಂದು ಕೊಡುವಂಥದ್ದು ಸ್ನಾನದ ನೀರಿಗೆ. ಯಾರಿಗೆ ಏನು ಸಮಸ್ಯೆ ಇರುತ್ತೋ ಅವರು ಈ ವಸ್ತುಗಳನ್ನು ಬೆರೆಸ್ಕೊಂಡು ಸ್ನಾನ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ನದಿ ಸ್ನಾನ ಅನ್ನೋದು ತುಂಬಾ ಪ್ರಾಮುಖ್ಯತೆ ಇದೆ. ಎಲ್ರಿಗೂ ಕೂಡ ಎಲ್ಲ ಸಮಯಗಳಲ್ಲೂ ನದಿ ಸ್ನಾನದ ಒಂದು ಅವೈಲೇಬಲ್ ಇರೋದಿಲ್ಲ. ಅದಕ್ಕೋಸ್ಕರ ಮನೆಯಲ್ಲೇ ನಾವು ಅಷ್ಟೇ ಪುಣ್ಯ ನಮಗೆ ಸಿಗಬೇಕು ಅನ್ನೋದಕ್ಕೆ ಈ ವಸ್ತುಗಳನ್ನು ಹಾಕ್ಕೊಂಡು ಸ್ನಾನ ಮಾಡೋದು. ನಮ್ಮ ದುರದೃಷ್ಟ ಏನಿರುತ್ತೆ, ತುಂಬ ಜನಕ್ಕೆ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇದ್ದಾಗ ಕೆಲವೊಬ್ಬರನ್ನ ನಾವು ನೋಡ್ತಾನೆ ಇರ್ತೀವಿ. ವರ್ಷಾನುಗಟ್ಟಲೆ ಅವರ ಮನಸ್ಸಲ್ಲಿ ಎಷ್ಟೆಲ್ಲ ಕೆಟ್ಟ ಆಲೋಚನೆಗಳು, ಕೆಟ್ಟ ನೆಗೆಟಿವಿಟಿ ಅನ್ನೋದು, ಕೆಟ್ಟ ಸಮಸ್ಯೆಗಳು ಅನ್ನೋದು ಕಾಡ್ತಾನೆ ಇರುತ್ತೆ. ಅದನ್ನು ಅವರು ತೀರಿಸ್ಕೊಳ್ಳೋದಕ್ಕಾಗದೆ ಒದ್ದಾಡ್ತಾ ಇರ್ತಾರೆ. ಅಂಥವರು ಕೂಡ ನೋಡಿ, ಯಾವಾಗಲೂ ಅಷ್ಟೇ ಸ್ನಾನ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಅದನ್ನು ನೀವು ಯಾವುದ್ಯಾವುದು ಹಾಕ್ಕೊಂಡು ಸ್ನಾನ ಮಾಡೋದು ತುಂಬ ಚೆನ್ನಾಗಿರುತ್ತೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಾವು ಪ್ರತಿನಿತ್ಯ ಸ್ನಾನದ ನೀರು ಒಂದು ಬಳಸ್ಕೊಳ್ತೀವಲ್ವ, ಆ ಸ್ನಾನದ ನೀರಿಗೆ ಮೊದಲು ನೀವು ಪ್ರತಿನಿತ್ಯ ಒಂದೊಂದು ಚಿಟಿಕೆ ಅರಿಶಿಣವನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಗುರುಬಲ ಹೆಚ್ಚಾಗುತ್ತೆ. ಗುರುಬಲ ಹೆಚ್ಚಾದಾಗ ನಮಗೆ ನಾವು ಬಯಸಿದಂಥದ್ದು ಸಿಗುತ್ತೆ. ಹಾಗೂ ಒಂದೊಂದು ಗುಲಾಬಿ ರೇಖೆಗಳು ಬರುತ್ತಲ್ವ, ಅದೊಂದು 2-3 ಹಾಕ್ಕೊಂಡು, ಅಥವಾ ನೀವು ರೋಸ್ ವಾಟರ್ ಇರುತ್ತಲ್ವ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡಿದ್ದೆ ಸ್ನಾನದ ನೀರಿಗೆ ಸ್ನಾನ ಮಾಡಿದ್ರೆ ಶುಕ್ರನ ಆಶೀರ್ವಾದ ಅನ್ನೋದು ಸಿಗುತ್ತೆ. ಅಂದರೆ ಶುಕ್ರನ ಬಲ ಹೆಚ್ಚಾದಾಗ ಬೇರೆ ಇಂಡಸ್ಟ್ರಿಗಳಲ್ಲಿ, ಫಿಲಮ್ ಇಂಡಸ್ಟ್ರಿ, ಈ ಒಂದು ತುಂಬ ಜನಕ್ಕೆ ಏನಾದರೂ ಒಂದು ಸಿಂಗಿಂಗ್ ಮಾಡಬೇಕು ಅಥವಾ ಕವನಗಳು ಬರಿಬೇಕು, ಈ ಥರ ಬೇರೆ ಬೇರೆ ಫೀಲ್ಡಲ್ಲಿ ಆಸೆ ಪಡ್ತಾ ಇರ್ತಾರೆ. ಮಕ್ಕಳನ್ನ ಒಂದು ಬೇರೆ ಸ್ಪೋರ್ಟ್ಸು ಅಥವಾ ಇನ್ಯಾವುದೋ ಕಲಿಕೆಗಳು, ಭರತನಾಟ್ಯಂ ಇವುಗಳಿಗೆ ಸೇರಿಸ್ಬೇಕು ಅಂತ ಆಸೆ ಇರುತ್ತಲ್ವ, ಅವ್ರಿಗೂ ಕೂಡ ತುಂಬ ವಿಶೇಷವಾಗಿ ಅದೃಷ್ಟ ಅನ್ನೋದು ತಂದುಕೊಡುತ್ತೆ. ಶುಕ್ರನ ಆಶೀರ್ವಾದ ಸಿಕ್ಕಿದಾಗ ದಾಂಪತ್ಯ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಏನಾದರೂ ಬಿರುಕು ಮೂಡಿದರೆ ಅಥವಾ ಸರಿಯಾಗಿ ಅವರು ಹೊಂದಾಣಿಕೆಯ ಭಾವ ಇಲ್ಲ ಅಂತ ಹೇಳಿದ್ರೆ ಅವರು ಇದನ್ನು ಹಾಕ್ಕೊಂಡು ಸ್ನಾನ ಮಾಡಬಹುದು. ಕಠಿಣ ಸಮಸ್ಯೆಗಳು, ದೃಷ್ಟಿ ದೋಷಗಳು, ಅದರಿಂದ ಸಾಲದ ಸಮಸ್ಯೆಗಳು ಮನೆಯಲ್ಲಿ ತುಂಬ ಒದ್ದಾಟ ಅಂತ ಹೇಳ್ತಾರಲ್ವ, ಅವರು ಎಳ್ಳಿನ ಸ್ನಾನ ಅಂದರೆ ನೀವು ಕಪ್ಪೆಳ್ಳನ್ನು ಸ್ವಲ್ಪ ಹಾಕ್ಕೊಂಡಿದ್ದೆ ಸ್ನಾನದ ನೀರಿಗೆ ಈ ಥರ ಮಾಡಿಕೊಂಡು ಸ್ನಾನ ಮಾಡೋದು ನಿಮ್ಮ ಕಠಿಣ ಸಮಸ್ಯೆಗಳನ್ನು ಪಾರು ಮಾಡ್ಕೊಳ್ಬಹುದು. ಇನ್ನು ಅದೃಷ್ಟ ಅನ್ನೋದು ಬರಬೇಕು. ತುಂಬ ಜನಕ್ಕೆ ಅದೃಷ್ಟ ಅನ್ನೋದು ತುಂಬ ದೂರದ ಮಾತು ಅಂತ ಹೇಳ್ತಾರಲ್ವ, ಅಂತಹವರು ಅದೃಷ್ಟ ನಮಗೆ ಕೈ ಹಿಡಿಬೇಕು ಅಂತ ಹೇಳಿದ್ರೆ ಚಂದನ ಇರುತ್ತಲ್ವ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡಿದ್ದೆ ಹಾಕ್ಕೊಂಡು ನೀವು ಸ್ನಾನ ಮಾಡಿಕೊಂಡ್ರೆ ನಿಮಗೆ ಅದೃಷ್ಟ ಅನ್ನೋದು ಕೈ ಹಿಡಿಯುತ್ತೆ ಸ್ನೇಹಿತರೆ. ಇನ್ನೂ ಚೆನ್ನಾಗಿ ವಿಶೇಷವಾಗಿ ತಿಳಿಸ್ಬೇಕು ಅಂದರೆ ಸುಮಾರು ಜನಕ್ಕೆ ಒಂದು ದೇವಸ್ಥಾನಗಳಿಗೆ ಹೋಗ್ತಾರಲ್ವ, ಅಲ್ಲಿ ನದಿಗಳಿದ್ದರೆ ನದಿ ಸ್ನಾನವನ್ನು ವರ್ಷದಲ್ಲಿ ಒಮ್ಮೆ ಆದರೂ ಮಾಡ್ಕೊಂಡು ಬಂದರೆ ನಮಗಿರುವ ಸಮಸ್ಯೆಗಳು ದೂರ ಆಗುತ್ತೆ. ಮನೆಯಲ್ಲಿ ಎಷ್ಟೇ ತಂಟೆ ತಾಪತ್ರೆಗಳಿದ್ರೂ ಕೂಡ ದೂರ ಆಗುತ್ತೆ. ಅದನ್ನು ನೀವು ಮಾಡಿಕೊಂಡು ಬರಬಹುದು. ಅದಕ್ಕೋಸ್ಕರನೇ ನದಿ ಸ್ನಾನಕ್ಕೆ ತುಂಬ ಪ್ರಾಮುಖ್ಯತೆ ಇದೆ. ನಮ್ಮಲ್ಲಿರುವ ನೆಗೆಟಿವಿಟಿಗಳನ್ನು ದೂರ ಮಾಡಿ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಇನ್ನು ಲೈಫಲ್ಲಿ ನಮಗೆ ಅಭಿವೃದ್ಧಿ ಆಗಬೇಕು, ನಾವು ಸುಮ್ಮನೆ ನಿಂತ ನೀರಾಗ್ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ ನೋಡಿ. ಅಭಿವೃದ್ಧಿಗೋಸ್ಕರ ಏನು ಮಾಡಬೇಕು ಅಂದರೆ ಸ್ವಲ್ಪನೇ ಹಾಲು ಅಥವಾ ಮೊಸರು ಇವೆರಡರಲ್ಲಿ ಒಂದನ್ನು ನೀವು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ನಾನದ ನೀರಿಗೆ ಸ್ನಾನ ಮಾಡೋದ್ರಿಂದ ಎಷ್ಟು ಚೆನ್ನಾಗಿರುತ್ತೆ. ಅಭಿವೃದ್ಧಿ ಅನ್ನೋದು ನಿಮ್ಮ ಜೀವನದಲ್ಲಿ ಹುಡುಕ್ಕೊಂಡು ಬರುತ್ತೆ, ಮುಂದೆ ಸಾಗ್ತಾ ಇರ್ತೀರ. ನಾವು ಒಂಥರ ಚಕ್ರ ತಿರುಗುವ ರೀತಿ ಸ್ನೇಹಿತರೆ, ತಿರುಗುತ್ತಾ ಇರಬೇಕು. ಎಲ್ಲಿ ನಿಂತರೂ ಕೂಡ ಅಲ್ಲಿ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಲೈಫಲ್ಲಿ ಅಭಿವೃದ್ಧಿಗೋಸ್ಕರ ನೀವು ಇದನ್ನು ಮಾಡ್ಕೊಳ್ಬಹುದು. ಇನ್ನು ನಮಗೆ ಅಭಿವೃದ್ಧಿ, ಅದೃಷ್ಟ ಎಲ್ಲ ರೀತಿಯಲ್ಲೂ ಕೂಡ ಕೂಡಿ ಬರಬೇಕು ಅನ್ನೋದಕ್ಕೆ ವೀಳ್ಯದೆಲೆಯನ್ನು ಸ್ವಲ್ಪ ನೀವು ಹಾಕಿಬಿಟ್ಟಿದೆ ಅದರಲ್ಲಿ ಸ್ನಾನವನ್ನು ಮಾಡಬಹುದು. ಈ ರೀತಿ ಒಂದೊಂದು ವಸ್ತುಗಳಿಗೂ ಒಂದೊಂದು ವಿಶೇಷತೆ ಇದೆ. ಶ್ರೀಮನ್ನಾರಾಯಣನಿಗೆ ವೈಶಾಖ ಮಾಸ ಅನ್ನೋದು ತುಂಬ ಪ್ರೀತಿಕರವಾಗಿ ಇರುತ್ತೆ. ಈ ಮಾಸದಲ್ಲಿ ಯಾರೆಲ್ಲ ಈ ನದಿ ಸ್ನಾನಗಳನ್ನು ಮಾಡ್ತಾರೋ ಲಕ್ಷ್ಮೀ ಕಟಾಕ್ಷ ಅನ್ನೋದು ಡೈರೆಕ್ಟಾಗಿ ನಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಶ್ರೀಮನ್ನಾರಾಯಣ ವೈಶಾಖ ಮಾಸ ಎರಡೂ ಕೂಡ ಒಂಥರ ಅವಿನಾಭಾವ ಸಂಬಂಧ. ಆ ತಂದೆಗೆ ಇದು ತುಂಬ ಪ್ರೀತಿಕರವಾಗಿರೋದ್ರಿಂದ ಸಾಲಗಳ ಸಮಸ್ಯೆ, ಬಾಧೆಗಳ ಸಮಸ್ಯೆ ಇರುವಂಥವರು ಈ ಒಂದು ತಿಂಗಳಲ್ಲಿ ಅಥವಾ ಬರುವಂಥ ಈ ಹುಣ್ಣಿಮೆಗೆ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಬೆಳಗಿಸಿ ಮನೆಯಲ್ಲಿ ವಿಷ್ಣು ಸ್ವಾಮಿಯ ಆಲಯಗಳು ಎಲ್ಲಾದರೂ ಇದ್ದರೆ ಹೋಗ್ಬಿಟ್ಟು ಬನ್ನಿ. ಆ ದಿನಗಳಲ್ಲಿ ತುಳಸಿಯನ್ನು ನೀವು ಆ ದೇವಸ್ಥಾನಗಳಿಗೆ ಕೊಡುತ್ತಾ ಬಂದರೆ ನಮ್ಮ ಮಾನವ ಜೀವನದಲ್ಲಿ ಬರುವ ಕಷ್ಟ, ಕಠಿಣ ಸಮಸ್ಯೆ, ಬಾಧೆ ಯಾವುದೇ ಇದ್ದರೂ ದೂರ ಆಗುತ್ತೆ. ತುಂಬ ಜನಕ್ಕೆ ಒಂದು ನಕಾರಾತ್ಮಕ ಶಕ್ತಿಗಳು, ಕೆಟ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳು, ಈ ಒಂದು ದುಶ್ಮನ್ಗಳು ಇರ್ತಾರಲ್ವ, ಶತ್ರುಗಳು, ಅವ್ರ ಕಡೆಯಿಂದ ತುಂಬ ಬಾಧೆ ಆಗ್ತಾ ಇರುತ್ತೆ. ಅಂಥವರು ಕೂಡ ಎಳ್ಳು ಹಾಗೆ ನೋಡಿ ಶಂಖ ಪುಷ್ಪ ಬರುತ್ತಲ್ವ, ನೀಲಿ ಶಂಖ ಪುಷ್ಪ, ಇದು ಎಲ್ಲ ಕಡೆ ಸಿಗುತ್ತೆ ನಮಗೆ. ಇದನ್ನು ನೀವು ಎರಡನ್ನು ಮಿಕ್ಸ್ ಮಾಡ್ಕೊಂಡಿದ್ದೆ ಸ್ನಾನ ಮಾಡೋದ್ರಿಂದ ನಿಮಗೆ ಇರುವಂಥ ಕಠಿಣ ಸಮಸ್ಯೆಗಳು, ಅಂದರೆ ಯಾರ ಕಡೆಯಿಂದಾದರೂ ನಿಮಗೆ ಶತ್ರುಗಳ ಭಯ ಇರುತ್ತೆ, ಅವ್ರು ನಿಮಗೆ ಕುತಂತ್ರ ಮಾಡಿ ಏನೋ ಮಾಡ್ತಾ ಇರ್ತಾರೆ ನೋಡಿ, ಅವರ ಕಡೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ತುಂಬ ಶಾಂತವಾಗಿ ಮನೆಯಲ್ಲಿ ನಾವು ಸಂತೃಪ್ತಿಯಿಂದ ಜೀವನ ನಡೆಸೋದಕ್ಕೆ ಇವೆರಡೂ ಕೂಡ ಸಹಾಯ ಮಾಡುತ್ತೆ. ಇದನ್ನು ನೀವು ಹಾಕ್ಕೊಂಡು ಸ್ನಾನವನ್ನು ಮಾಡಬಹುದು. ಪ್ರತಿನಿತ್ಯ ನಾವು ಸ್ನಾನ ಮಾಡುವಾಗ, ತಲೆಗೆ ಸ್ನಾನ ಮಾಡುವಾಗ ಕಲ್ಲುಪ್ಪನ್ನು ಹಾಕ್ಕೊಳ್ಬೇಡಿ. ಬರೀ ನಾವು ಬರೀ ಮೈಗೆ ಮಾಡ್ತಾಯಿದ್ದೀವಿ ಅನ್ನುವಾಗ ಕಲ್ಲುಪ್ಪು ಸ್ವಲ್ಪ ಹಾಕ್ಕೊಂಡು ಯಾರು ಸ್ನಾನ ಮಾಡ್ತಾರೋ ಅವ್ರಿಗೆ ಕೆಟ್ಟ ಆಲೋಚನೆಗಳು ಅನ್ನೋದು ಇರುತ್ತೆ ನೋಡಿ. ಅಂದರೆ ತುಂಬ ನೆಗೆಟಿವ್ ಥಾಟ್ಸ್ ಅನ್ನೋದು ಬರ್ತಾನೆ ಇರುತ್ತೆ. ಇನ್ನೊಬ್ರಿಗೆ ಭಯ ಇಕ್ಸೋದು, ಮನೆಯಲ್ಲಿ ಬ್ಲ್ಯಾಕ್ ಮೇಲ್ ಮಾಡೋದು, ನಾವು ಸತ್ತೋಗ್ತೀವಿ, ನಾವು ಅಭಿವೃದ್ಧಿ ಆಗೋದಕ್ಕೆ ನಮ್ಮ ಕೈಯಲ್ಲಾಗಲ್ಲ, ಓದಲ್ಲ, ಕೆಲ್ಸಕ್ಕೆ ಹೋಗಲ್ಲ, ಈ ಥರ ತುಂಬ ಸಮಸ್ಯೆಗಳನ್ನು ತಂದೊಡ್ತಾ ಇರ್ತಾರೆ ಮನೆಗಳಲ್ಲಿ. ಅಂತಹವ್ರಿಗೆ ಕಲ್ಲುಪ್ಪನ್ನು ಹಾಕಿಬಿಟ್ಟು ಸ್ನಾನ ಮಾಡಿಸಿ, ಅದು ಮಕ್ಕಳೇ ಆಗಿರಬಹುದು, ದೊಡ್ಡೋರೇ ಆಗಿರಬಹುದು. ತುಂಬ ಜನನ ನಾವು ನೋಡ್ತಾ ಇರ್ತೀವಿ ಸೊಸೈಟಿಯಲ್ಲಿ, ಅವ್ರಿಗೆ ಒಂದು ಬದುಕೋದಕ್ಕೆ ಒಂದು ಆತ್ಮಸ್ಥೈರ್ಯ ಅನ್ನೋದು ಇರೋದಿಲ್ಲ, ಸುಮ್ಮನೆ ಕೆಟ್ಟ ದಾರಿಗಳನ್ನ ಹಿಡಿದು ಬಿಟ್ಟಿರ್ತಾರೆ. ಅಂತಹವರು ಈ ಕಲ್ಲುಪ್ಪು ಹಾಗೆ ಕಪ್ಪು ಎಳ್ಳು ಇದನ್ನು ಇದರಲ್ಲಿ ಯಾವುದಾದ್ರೂ ಹಾಕ್ಕೊಂಡು ಸ್ನಾನ ಮಾಡಬಹುದು. ಪ್ರತಿನಿತ್ಯ ಸ್ನಾನದ ನೀರಿಗೆ ನೀವು ಕಲ್ಲುಪ್ಪನ್ನು ಬೆರೆಸ್ಕೊಂಡು ಸ್ನಾನ ಮಾಡಿ, ತುಂಬ ಚೆನ್ನಾಗಿರುತ್ತೆ. ತಲೆಗೆ ಸ್ನಾನ ಮಾಡುವಾಗ ಕಲ್ಲುಪ್ಪನ್ನು ಹಾಕಬೇಡಿ, ಮತ್ತು ಏರ್ ಫಾಲ್ ಆಗುತ್ತೆ. ಇದನ್ನು ನೋಡಿಕೊಂಡು ನೋಡಿ, ಯಾವ್ದು ನಮಗೆ ಒಳ್ಳೆಯದು ಇರುತ್ತೋ ಅದನ್ನು ಜಾಸ್ತಿ ಬಳಸಿದಾಗ ಅದೇ ಕೆಟ್ಟದಾಗಿ ನಮಗೆ ಪರಿವರ್ತನೆ ಆಗುತ್ತೆ. ಇದನ್ನು ನೀವು ಬ್ಯಾಲೆನ್ಸ್ ಮಾಡಿಕೊಂಡು ಈ ವಸ್ತುಗಳನ್ನು ನೀವು ನೋಡಿಕೊಂಡು ಸ್ನಾನದ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಎಲ್ಲ ರೀತಿಯ ಕಠಿಣ ಸಮಸ್ಯೆಗಳು ಕೂಡ, ಬಾಧೆಗಳು, ಕಣ್ಣೀರು, ಕಷ್ಟ ಕಾರ್ಪಣ್ಯ ಅಂತ ಹೇಳ್ತೀವಿ ನೋಡಿ, ಅದೆಲ್ಲ ದೂರ ಆಗಿ ನಮಗೆ ಒಂದು ಭಾಗ್ಯದ ಬಾಗಿಲು ಅಂತ ತಟ್ಟುತ್ತೆ. ಲಕ್ಷ್ಮೀದೇವಿ ಅನ್ನೋದು ನಮ್ಮ ಮನೆ ಒಳಗಡೆ ಪ್ರವೇಶ ಆಗ್ತಾಳೆ. ಆ ತಾಯಿಯ ಅನುಗ್ರಹದಿಂದ, ಶ್ರೀಮನ್ನಾರಾಯಣನ ಅನುಗ್ರಹದಿಂದ ಇರುವಂಥ ಸಾಲಗಳು ತೀರಿ, ಸಮಸ್ಯೆಗಳು ತೀರಿ, ಒಳ್ಳೆ ಬುದ್ಧಿ, ಒಂದು ಜ್ಞಾನದಿಂದ, ಆರೋಗ್ಯದಿಂದ ನಾವೆಲ್ಲರೂ ಬದುಕ್ತೀವಿ ಅನ್ನೋದಕ್ಕೆ ಈ ಪರಿಹಾರಗಳು ಮಾಡ್ಕೊಂಡು ನೋಡಿ.